ನಟ ಅಂಬರೀಶ್ ಅವರ ಬಗ್ಗೆ ಅನೇಕರಿಗೆ ತಿಳಿಯದ ಸಂಗತಿಯನ್ನ ಹೇಳಬೇಕು ಎಂಬ ನಮ್ಮ ಪ್ರಯತ್ನದ ಎರಡನೇ ಲೇಖನ ಇದು. ಇಲ್ಲಿ ಪತ್ರಕರ್ತರು ತಾವು ಕಂಡ ಅಂಬಿಯ ಅಂತರಂಗವನ್ನ ಎಲ್ಲರಿಗೆ ತಿಳಿಸುತ್ತಿದ್ದಾರೆ. ಈ ಲೇಖನದಲ್ಲಿ ಕನ್ನಡ ಮಾಧ್ಯಮ ಕ್ಷೇತ್ರದ ಮತ್ತೊಬ್ಬ ಹೆಸರಾಂತ ಸಿನಿಮಾ ಪತ್ರಕರ್ತೆ ಪದ್ಮಾ ಶಿವಮೊಗ್ಗ ಮಾತನಾಡಿದ್ದಾರೆ. ಅಂಬರೀಶ್ ಅವರ ಬಗ್ಗೆ ಅನೇಕ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಸದ್ಯ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಅವರು ಹಿರಿಯ ಪತ್ರಕರ್ತೆಯಾಗಿ ಕೆಲಸ ಮಾಡುತ್ತಿದ್ದಾರೆ. ನಟ ಅಂಬರೀಶ್ ಪದ್ಮಾ ಶಿವಮೊಗ್ಗ ಅವರ ಫ್ಯಾಮಿಲಿ ಫ್ರೆಂಡ್ ಆಗಿದ್ರು. ಅವರ ಚಿಕ್ಕಪ್ಪ ಬಹಳ ವರ್ಷಗಳಿಂದ ಅಂಬಿಯ ಸ್ನೇಹಿತರಾಗಿದ್ರು. ಅಂಬರೀಶ್ ಅನೇಕ ವಿಷಯಗಳನ್ನ ಪದ್ಮಾ ಅವರ ಕುಟುಂಬದ ಜೊತೆಗೆ ಹಂಚಿಕೊಂಡಿದ್ರು. ಯಾವಾಗಲೂ ರಫ್ ಅಂಡ್ ಟಫ್ ಆಗಿ ಎಲ್ಲರ ಮೇಲೆ ಪ್ರೀತಿಯಿಂದಲೇ ಗದರುವ ಅಂಬಿ ಆ ದಿನ ಬಿಕ್ಕಿ ಬಿಕ್ಕಿ ಅತ್ತಿದ್ದರು. ಆ ದಿನ ನಡೆದ ಘಟನೆ ಹಾಗೂ ಅಂಬರೀಶ್ ಅವರ ಬಗ್ಗೆ ಪದ್ಮಾ ಅವರ ಮಾತುಗಳು ಇಲ್ಲಿವೆ. ನಾನು ಅಂಬರೀಶ್ ಅವರನ್ನ ಒಬ್ಬ ಪತ್ರಕರ್ತೆಯಾಗಿ ನೋಡುವುದಕ್ಕಿಂತ ಅವರು ನಮ್ಮ ಫ್ಯಾಮಿಲಿ ಫ್ರೆಂಡ್ ಆಗಿದ್ರು. ಅವರು ಬಹುತೇಕ ಪತ್ರಕರ್ತರ ಜೊತೆಗೆ ಗದರಿಕೊಂಡೇ ಮಾತನಾಡ್ತಾ ಇದ್ರು. ಆದರೆ ನನ್ನ ಬಳಿ ಮಾತ್ರ ಎಂದೂ ಆ ರೀತಿ ಮಾತನಾಡ್ಲೇ ಇಲ್ಲ. ನಮ್ಮ ಚಿಕ್ಕಪ್ಪ ಅವರ ಒಳ್ಳೆಯ ಸ್ನೇಹಿತರಾಗಿದ್ರು ಅವರು. ಹೀಗಾಗಿ ಸುಮಾರು ಬಾರಿ ಅವರನ್ನ ನಾನು ಭೇಟಿ ಮಾಡಿದ್ದೇನೆ. ನಾನು ನೋಡಿರುವ ಹಾಗೆ ಅವರು ತುಂಬಾ ಎಮೋಷನಲ್ ಹಾಗೂ ಮೃದು ಸ್ವಭಾವದವರು. ಆದರೆ ಅದನ್ನ ಅವರು ಎಂದೂ ತೋರಿಸಿಕೊಂಡಿರ್ಲಿಲ್ಲ. ಒಮ್ಮೆ ತಮ್ಮ ತಂಗಿಯ ಮನೆಯಲ್ಲಿ ಕುಟುಂಬದವರೆಲ್ಲ ಸೇರಿದೆವು. ಅಂದು ಅಂಬರೀಶ್ ಅವರನ್ನ ಊಟಕ್ಕೆ ಕರೆದಿದ್ದೆವು. ಆ ದಿನ ಅಂಬರೀಶ್ ನಮ್ಮ ಅಮ್ಮನನ್ನ ನೋಡಿ ತಮ್ಮ ತಾಯಿಯನ್ನ ನೆನಪು ಮಾಡ್ಕೊಂಡ್ರು. ಸುಮಾರು ಮೂರು ಗಂಟೆ ತಮ್ಮ ಹಳೆಯ ನೆನಪುಗಳನ್ನ ಹೇಳ್ಕೊಳ್ತಾ ಹೋದ್ರು. ಅಂಬರೀಶ್ ಅವರ ತಂದೆ ಸತ್ತಾಗ ಅವರ ತಾಯಿ ನಡೆದುಕೊಂಡ ರೀತಿ, ಎಷ್ಟು ಕಷ್ಟಪಟ್ಟು ಅವರ ತಾಯಿ ತಮ್ಮನ್ನ ಬೆಳೆಸಿದ್ದಾರೆ ಎಂಬುದನ್ನ ಆ ದಿನ ಹೇಳಿದ್ದಾರೆ. ಕಷ್ಟ ಅಂದ್ರೆ ಹಣಕಾಸಿನ ಸಮಸ್ಯೆಯಲ್ಲ, ಬೇರೆ ರೀತಿ ಬರುವ ಸಮಸ್ಯೆಗಳು. ತಂದೆ ಸತ್ತ ದಿನ ಅಂಬರೀಶ್ ಶೂಟಿಂಗ್ನಲ್ಲಿ ಇದ್ರಂತೆ. ಅಪ್ಪನ ಅಂತ್ಯ ಸಂಸ್ಕಾರ ಆದ ನಂತರದ ದಿನವೇ ಮತ್ತೆ ಚಿತ್ರೀಕರಣಕ್ಕೆ ಹೋಗಬೇಕಿತ್ತಂತೆ. ಆಗಿನ್ನೂ ಚಿತ್ರರಂಗದಲ್ಲಿ ಬೆಳೆಯುತ್ತಿದ್ದ ಅಂಬಿ ಅದನ್ನ ಹೇಳಿಕೊಳ್ಳುವ ಹಾಗೆ ಇರ್ಲಿಲ್ಲ. ಅವರ ತಂದೆ ಸತ್ತಾಗ ಏನು ಮಾಡಬೇಕು ಎಂದು ತಿಳಿಯದೇ ಇದ್ದಾಗ ತಾಯಿ ಧೈರ್ಯ ಹೇಳಿ ಸಿನಿಮಾದ ಶೂಟಿಂಗಿಗೆ ಕಳುಹಿಸಿದರಂತೆ. ಅಮ್ಮನನ್ನ ನೆನೆದು ಆ ದಿನ ಅವರ ಕಣ್ಣಲ್ಲಿ ನೀರು ಬಂತು. ಅವರ ತಾಯಿಯ ಹೆಸರು ಪದ್ಮಾ, ನನ್ನ ಹೆಸರು ಕೂಡ ಪದ್ಮಾ. ಯಾವಾಗಲೂ ಜನರ ಜೊತೆಗೆ ಇರಬೇಕು ಎನ್ನುವುದು ಅವರಿಗೆ ಇತ್ತು. ಖಾರವಾದ ಬಿರಿಯಾನಿ ಎಂದ್ರೆ ಅವರಿಗೆ ಬಹಳ ಇಷ್ಟ. ಒಮ್ಮೆ ನಾವು ಸ್ನೇಹಿತರ ಮನೆಗೆ ಹೋದಾಗ ಅಂಬರೀಶ್ ಅವರು ಕೂಡ ಬಂದಿದ್ರು. ನಮ್ಮ ಊಟ ಆಯ್ತು ಅಂತ ಹೇಳಿದ್ರು ಬಿಡ್ಲಿಲ್ಲ, ಏನ್ ಹೇಳಿದ್ರೂ ಕೇಳಲಿಲ್ಲ. ನನಗೆ ನನ್ನ ಮಗನಿಗೆ ಖಾರ ಆಗ್ಲಿಲ್ಲ, ಅವರು ಇನ್ನೂ ಖಾರ ಬೇಕಿತ್ತು ಅಂತ ಹೇಳ್ತಾ ಇದ್ರು. ಅವರು ವೈಭವದ ಜೀವನ ನಡೆಸಿದ್ರು ಅಂತ ಬಹಳ ಜನ ಹೇಳ್ತಾರೆ. ಆದ್ರೆ ಅದನ್ನ ಮೀರಿ ಅವರು ಅದೆಷ್ಟೋ ಜನರಿಗೆ ಎಷ್ಟೊಂದು ಸಹಾಯ ಮಾಡಿದ್ದಾರೆ. ಕೆಲಸ ಬೇಕು, ಕಾಲೇಜುಗಳಲ್ಲಿ ಸೀಟ್ ಬೇಕು ಅಂತ ವಿದ್ಯಾರ್ಥಿಗಳು ಬಂದಾಗ ಅವರಿಗೆ ದಾರಿ ತೋರಿಸಿದ್ದಾರೆ. ಅಂಬರೀಶ್ ಅವರು ಒಂದು ಮಾತು ಹೇಳಿದ್ರೆ ಎಲ್ಲ ಕೆಲಸ ಆಗ್ತಿತ್ತು. ನಾನು ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗ ಒಮ್ಮೆ ಏರ್ಪೋರ್ಟ್ಗೆ ನಮ್ಮ ಚಿಕ್ಕಪ್ಪರನ್ನ ಬಿಡಲು ಅಂಬರೀಶ್ ಸಹ ಬಂದಿದ್ರು. ಏರ್ಪೋರ್ಟ್ನಲ್ಲಿ ಅವರ ಎದುರುಗಡೆ ಸಿಕ್ಕ ಎಲ್ಲಾ ಕೆಲಸದ ಹುಡುಗರಿಗೆ ನೋಟ್ ತೆಗೆದು ತೆಗೆದು ಕೊಡ್ತಾ ಇದ್ರು. ದುಡ್ಡಿನ ವಿಚಾರದಲ್ಲಂತೂ ಅದೆಷ್ಟೋ ಜನರಿಗೆ ಸಹಾಯ ಮಾಡಿದ್ದಾರೆ. ನಮ್ಮ ಚಿಕ್ಕಪ್ಪ ಬೆಂಗಳೂರಿಗೆ ಬಂದ ಸಮಯದಲ್ಲಿಯೇ ಅಂಬರೀಶ್ ಇಲ್ಲ ಎಂಬ ಸುದ್ದಿ ಬಂತು. ಅದು ನಮ್ಮ ಚಿಕ್ಕಪ್ಪನಿಗೆ ತುಂಬಾ ನೋವು ನೀಡಿತು. ಆರೋಗ್ಯದ ಬಗ್ಗೆ ಗಮನ ಕೊಡಿ ಎಂದು ಹೇಳಿದಾಗ್ಲೆಲ್ಲ ಯೋಗ ಮಾಡಿದವರೇ ಸತ್ತಿದ್ದಾರೆ, ನಾನು ಭೋಗ ಮಾಡಿ ಸಾಯುತ್ತೇನೆ ಬಿಡು ಎಂದು ಚಿಕ್ಕಪ್ಪನಿಗೆ ಹೇಳಿದ್ರು. ಸಾವಿಗೆ ಸವಾಲು ಹಾಕಿದ ವ್ಯಕ್ತಿ ಅವರು.